ಹಾಯ್, ನಮಸ್ತೆ ಎಲ್ರಿಗೂ. Welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಮನೆ ಭೂಮಿ ಪೂಜೆ ಮಾಡಿದ ವಿಡಿಯೋನ ನಾನು ಶೇರ್ ಮಾಡ್ಕೊತಾ ಇದ್ದೀನಿ. ವಿಡಿಯೋನ ಫುಲ್ ನೋಡಿ, ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ಬೆಳಗ್ಗೆ ನಮಗೆ 5:30 to 6 o'clock ಒಳಗಡೆ ಪೂಜೆ ಮಾಡಬೇಕು ಅಂತ ಹೇಳಿದರು. ಹಾಗಾಗಿ ನಮ್ಮ ಮನೆಯಿಂದ ನಮ್ಮ ಸೈಟ್ ಹತ್ರಕ್ಕೆ ಹೋಗೋದಕ್ಕೆ ಒಂದು 15 to 20 minutes ಬೇಕಾಗುತ್ತೆ. ಹಾಗಾಗಿ ನಾವು 4:30ಗೆ ಮನೆ ಬಿಟ್ವು. ಸೊ ಅಷ್ಟರಲ್ಲಿ ನಾವು ಹೋಗೋ ಅಷ್ಟರಲ್ಲಿ ಐನವರು ನೀವು ಸೈಟ್ ಹತ್ರ ಬಂದಮೇಲೆ ಫೋನ್ ಮಾಡಿ ಅಂತ ಹೇಳಿದರು. ಸೊ ನಾವು ಹೋಗಿ ಎಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಅವರು ಬಂದರು. ನಾವು ಪೂಜೆ ಸಾಮಾನೆಲ್ಲ ಅವ್ರಿಗೆ ಹೇಳಿದ್ವು, ಯಾಕೆಂದರೆ ನಾವು ತರೋದಾದರೆ ಒಂದೊಂದೊಂದು ಮರ್ತು ಹೋಗ್ಬಿಡ್ತೀವಿ, ಹಾಗಾದರೆ ಅವರಿಗಾದರೆ ಗೊತ್ತಿರುತ್ತಲ್ಲ ಅಂದ್ಬಿಟ್ಟು ಕಂಪ್ಲೀಟಾಗಿ ನಾವು ಅವರಿಗೆ ವಹಿಸ್ಬಿಟ್ಟಿದ್ವು ಎಲ್ಲ ಪೂಜೆ ಸಾಮಾನೆಲ್ಲ ತೊಗೊಂಬರೋದಕ್ಕೆ. ಅವ್ರು ನಮಗೆ ಜಸ್ಟ್ ಒಂದು ಫೋಟೋ ತೊಗೊಬನ್ನಿ, ಹಾಗೆಯೇ ಇಟ್ಟಿಗೆ ಇಷ್ಟು ತೊಗೊಬನ್ನಿ ಅಂತ ಹೇಳಿದರು. ಹಾಗೆ ಚಾಪೆ ಕುತ್ಕೊಳ್ಳೋದಕ್ಕೆ ಮತ್ತು ಟಾರ್ಪಲ್ಲು ತೊಗೊಬನ್ನಿ ಸಾಕಂತ ಹೇಳಿದರು. ಇನ್ನು ಮಿಕ್ಕಿದ್ದೆಲ್ಲ ನಾವೇ ತೊಗೊಂಬರ್ತೀವಿ ಅಂತ. ಹಾಗಾಗಿ ನಮಗೂ ಕೂಡ ಈಸಿ ಆಯಿತು. ಸೊ ಕಂಪ್ಲೀಟಾಗಿ ಅವ್ರಿಗೆ ವಹಿಸಿದ್ರಿಂದ ನಾವು ಮನೇಲಿ ಎಲ್ಲ ಎದ್ದು ಬೆಳಗ್ಗೆನೆ ಮನೇಲಿ ಪೂಜೆ ಮಾಡಿ ಸೊ ನಾವು ಸೈಟ್ ಹತ್ರಕ್ಕೆ ಬಂದ್ವು. ಸೊ ಬಂದು ಎಲ್ಲ ಪೂಜೆಗೆ ನೋಡ್ತಾ ಇರ್ಬೋದು, ಕತ್ಲೆ ಆಗಿತ್ತು ಫುಲ್ಲು. ಮತ್ತು ಇನ್ನೊಂದಂದರೆ ಸೈಟ್ನ ನಾವು 2 ಡೇಸ್ ಹಿಂದೆಯೇ ಕ್ಲೀನ್ ಮಾಡೋದಕ್ಕೆ ಹೇಳಿದ್ವು. ಸೊ ನಾವು ಯಾರಿಗೆ ವಹಿಸಿದ್ದೀವಿ ಕಂಪ್ನಿ ಕನ್ಸ್ಟ್ರಕ್ಷನ್ ಮಾಡೋದಕ್ಕೆ, ಅವ್ರಿಗೇನೆ ಸೈಟ್ ಕ್ಲೀನ್ ಮಾಡೋದಕ್ಕೆ ಅಂತ ಒಪ್ಸಿದ್ವು. ಬಟ್ ಅವ್ರು ಏನು ಮಾಡಿದರು, ಲಾಸ್ಟ್ ಮೂಮೆಂಟಲ್ಲಿ ಒಬ್ರನ್ನ ಕಳಿಸಿದ್ರು. ಅವ್ರು ನೋಡಿದರೆ ಜಸ್ಟ್ ಒಂದು ನಾನು ಲಾಸ್ಟ್ ನಿಮಗೆ ತೋರಿಸಿದ್ದೆ ವಿಡಿಯೋದಲ್ಲಿ ಹೇಗಿತ್ತು ಸೈಟು ಅಂತ. ಸೊ ದೊಡ್ಡ ದೊಡ್ಡ ಗಿಡಗಳು ಮಾತ್ರ ಕಿತ್ಬಿಟ್ಟು ಹೋಗಿದ್ರು ಅಷ್ಟೇ. ಈ ಕಲ್ಲಾಗಿರ್ಬೋದು ಇದೆಲ್ಲ ಹಾಗೆ ಬಿಟ್ಬಿಟ್ಟು ಹೋಗ್ಬಿಟ್ಟಿದ್ರು. ಅದೇನಾಗ್ತಾಯಿತ್ತು ಅಂದರೆ ಅಲ್ಲಿ ಕುತ್ಕೊಳ್ಳೋದಕ್ಕೆ ಹಳ್ಳದಿನ ಆಗ್ತಾಯಿತ್ತು. ಹಾಗಾಗಿ ಒಂದು ಸೈಡಿಗೆ ಒಂದು ಸ್ವಲ್ಪ ಜಾಗ ಮಾಡಿಕೊಂಡು ಸೊ ಕುತ್ಕೊಳ್ಳೋದಕ್ಕೆ ಹೇಳಿದ್ರು. ಸೊ ದೇವ್ <coughs> ಮೂಲೆಯಲ್ಲಲ್ವ ಪೂಜೆ ಎಲ್ಲ ಮಾಡೋದು, ಹಾಗಾಗಿ ಅಲ್ಲಿಗೆಲ್ಲ ಕುತ್ಕೊಂಡಿದ್ದೀವಿ. ಹಾಗೆ ಪೂಜೆಗಿಂತ ಮುಂಚೆ ಹಿರಿಯರ ಹತ್ರ ಆಶೀರ್ವಾದ ತಗೊಳ್ಳಿ ಅಂತ ಹೇಳಿದರು. ಸೊ ಕತ್ಲೆ ಆಗಿದ್ರಿಂದ, ಅಂದರೆ ಬೆಳಗ್ಗೆನೇ ಪೂಜೆ ಸ್ಟಾರ್ಟ್ ಮಾಡಿದ್ರಿಂದ ಸೊ ಎಲ್ಲರಿಗೂ ಹೇಳಿರಲಿಲ್ಲ ನಾವು, ಜಸ್ಟ್ ಒಂದು 2-3 ಜನಕ್ಕೆ ಅಷ್ಟೇ ಹೇಳಿದ್ವು. ಇವರು ನಮ್ಮನೆ ಪಕ್ಕದಲ್ಲಿ ಇದ್ದಿದ್ದಲ್ವ ಅನಿಯವ್ರ ಅಕ್ಕ, ಸೊ ಅವ್ರನ್ನ ನಾವು ನಮ್ಮ ಜೊತೆಲೇ ಕರ್ಕೊಂಡು ಹೋಗಿದ್ವು. ಸೊ ಇನ್ನು ಅಲ್ಲೇ ನಮ್ಮ ರಿಲೇಟಿವ್, ನಮ್ಮ ಸೈಟಿಂದ ಒಂದು 2 ಕಿಲೋಮೀಟ್ರ್ ಪಕ್ಕದಲ್ಲೇ ನಮ್ಮ ರಿಲೇಟಿವ್ಸ್ ಎಲ್ಲರೂ ಇದ್ದಾರೆ. ಬಟ್ ಆದರೆ ಅವ್ರಿಗಷ್ಟು ಬೆಳಗ್ಗೆನೇ ಎದ್ಬಿಟ್ಟು ಬರೋಕ್ಕಾಗಲ್ಲ 4:30ಗೆಲ್ಲ ಅಂದ್ಬಿಟ್ಟು ಸೊ ನಾವು ಯಾರಿಗೂ ಹೇಳೋಕೆ ಹೋಗಿಲ್ಲ. ಹಾಗೆ ಅನಿಯವ್ರ ಬ್ರದರು ಹಾಗೆ ಅವ್ರ ಮಗ ಎಲ್ಲ, ನಮ್ಮ ಅಕ್ಕ ಮಗ ಅವರೆಲ್ಲರೂ ಬಂದಿದ್ದರು. ಸೊ ಅವನೇ ನಮ್ಮ ಅಕ್ಕ ಮಗನೇ ವೀಡಿಯೋ ಮಾಡ್ಕೊಡ್ತಿದ್ರು ಮಿತ್ತು ಅಂತ ಅವ್ರ ಕೈಲೇ ವೀಡಿಯೋ ಮಾಡಿಸ್ಕೊತಾ ಇದ್ದೆ. ಕತ್ಲೆ ಆಗಿತ್ತು ಅಲ್ಲಿ ಏನೋ ಅಷ್ಟು, ಅಂದರೆ ಒಂದು ಟ್ಯೂಬ್ ಲೈಟಲ್ಲಿ ಆಪೋಸಿಟಲ್ಲಿತ್ತು, ಅದ್ರದ್ದು ಒಂದು ಸ್ವಲ್ಪ ಲೈಟು ಸೊ ಬೀಳ್ತಾಯಿತ್ತು. ಸೊ ಬೇಗ ಪೂಜೆ ಸ್ಟಾರ್ಟ್ ಮಾಡಿಬಿಡೋಣ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿಕೊಂಡ್ವು. ನಮಗೆ ಏನಂದರೆ ಪೂಜೆಗೆ ಸ್ಟಾರ್ಟ್ ಮಾಡೋದಕ್ಕೆ ನಮಗೆ ಮೇಸ್ತ್ರಿ ಐಟಮ್ ಕೂಡ ಬೇಕಾಗಿತ್ತು. ಸೊ ಅವ್ರು ವೆಯ್ಟ್ ಮಾಡಿದ್ರು, ಮೇಸ್ತ್ರಿ ಬರ್ತಾಯಿದ್ವಿ ಬರ್ತಾಯಿದ್ವಿ ಅಂತ ಹೇಳಿ ಅವರು ನಮ್ಗೆ ಬರಲಿಲ್ಲ ನಾವು ಪೂಜೆ ಟೈಮಿಗೆ. ಸರಿ ಅಂದ್ಬಿಟ್ಟು ನಾವಿನ್ನೇನು ಮಾಡೋಕ್ಕಾಗಲ್ಲ, ಪೂಜೆ ಸ್ಟಾರ್ಟ್ ಮಾಡೋಣ ಬಿಡಿ ಅಂದ್ಬಿಟ್ಟು ಅವ್ರು ಪೂಜೆ ಸ್ಟಾರ್ಟ್ ಮಾಡಿಸಿರೋ ಲೇಟ್ ಆಗುತ್ತೆ ಅಂತ.
ಮತ್ತು ಅನಿಗಿದ್ದಿದ್ದು ಬಂದು ಸೊ ಆ ಡೇಟಲ್ಲಿ ಇದೊಂದೇ ಫ್ರೈಡೇ ಬಿಟ್ಟರೆ ಮತ್ತೆ ಇನ್ನು 6 ಮಂತ್ ಅವರಿಗೆ ಡೇಟ್ ಇಲ್ಲ ಅಂತ ಹೇಳಿದರು. ಹಾಗಾಗಿ ಸರಿ ಓಕೆ ಅಂದ್ಬಿಟ್ಟು ಅದೇ ಡೇಟ್ಗೆ ನಾವು ಇಟ್ಕೊಂಡು, ನಾವು ಐನವ್ರಿಗೆ ಆಲ್ಮೋಸ್ಟ್ ಮುಂಚೆನೇ ಹೇಳಿದ್ವು ಯಾವುದಾದ್ರೂ ಒಳ್ಳೆ ಡೇಟ್ ಇದ್ದರೆ ಹೇಳಿ ಅಂತ. ಹಾಗಾಗಿ ಅವರು ಕಾಲ್ ಮಾಡಿ ನಮ್ಗೆ ಹೇಳಿದ್ರು, ನೋಡಿ ಈ ಥರ ನಿಮ್ಮ ಜಾತಕದ ಪ್ರಕಾರ ಚೆನ್ನಾಗಿದೆ, ಸೊ ಈ ಡೇಟಲ್ಲೇ ಬೆಳಗಿನ ಜಾವನೇ ಪೂಜೆ ನಡಿಬೇಕು ಅಂತ ಹೇಳಿದ್ರು. ನಮಗೆ ಸ್ವಲ್ಪ ಇದಾಯ್ತು, ಯಾಕೆಂದರೆ ಮಕ್ಕಳನ್ನೆಲ್ಲ ಎಬ್ರಿಸ್ಕೊಂಡು ಕರ್ಕೊಬರೋದು ಹೇಗೆ, ಸೊ ಚಿಕ್ಕ ಮಕ್ಕಳು ಬೇರೆ ಅಂದ್ಬಿಟ್ಟು ಬಾಸೂರದ್ದು ಕ್ಯೂಟಿ ಹೆಂಗೋ ಎದ್ದೇಳ್ತಾಳೆ, ಬಾಸೂರದ್ದಿನ ಹೆಂಗೆ ಅನ್ನೋದು ಒಂದು ಸ್ವಲ್ಪ ಆಯಿತು. ಅವರು ನೋಡಿ ಹೆಂಗಾದರೂ ಅವತ್ತೊಂದಿನ ಅಡ್ಜಸ್ಟ್ ಮಾಡ್ಕೊಳ್ಳಿ, ಸೊ ಆ ಡೇಟು ಇವ್ರಿಗೆ ತುಂಬ ಚೆನ್ನಾಗಿದೆ, ಅದು ಬಿಟ್ಟರೆ ಇನ್ನು 6 ಮಂತ್ ತನಕ ನೀವು ಪೂಜೆ ಮಾಡೋ ಹಾಗಿರಲ್ಲ ಸೊ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ಹನಿ ಓಕೆ ಇರಲಿ ಬಿಡು ಅದೇ ಡೇಟ್ ಅಂತ ಹೇಳಿದ್ರು. ಸೊ ಅದೇ ಡೇಟಿಗೆ ಪೂಜೆ ಸ್ಟಾರ್ಟ್ ಆಯಿತು. ಪೂಜೆ ಅಂತೂ ಈ ಐನೋರು ಬಂದು ಸೊ ಇವರೇ ನಮ್ಮ ಮದುವೆ ಕೂಡ ಮಾಡಿಸಿದ್ದು, ಹಾಗೆ ನಮ್ಮ ಮನೆ ಎಲ್ಲ ಕಾರ್ಯನೂ ಇವರೇ ಮಾಡಿರೋದು. ಸೊ ಹಾಗಾಗಿ ಇವರು ನಮಗೆ ತುಂಬ ಚೆನ್ನಾಗಿ ಗೊತ್ತಿರೋದ್ರಿಂದ ಸೊ ಅವ್ರಿಗೇನೆ ನಾವು ಎಲ್ಲ ವಹಿಸಿದ್ವು. ಸೊ ಪೂಜೆನೂ ಕೂಡ ತುಂಬ ಚೆನ್ನಾಗಿ ಮಾಡಿಕೊಟ್ರು. ಸೊ ನೀವೇ ನೋಡ್ಬೋದು, ಕೆಲವೊಬ್ಬೊಬ್ರು ಹೇಳ್ತಾರೆ ಭೂಮಿ ಪೂಜೆ ಮಾಡೋಕ್ಕೆಲ್ಲ ಐನೋರು ಬೇಕಾ, ನೀವೇ ಹೋಗಿ ಮಾಡ್ಕೊಂಬರ್ಬೋದಲ್ಲ ಅಂತ. ಸೊ ನಮಗೆ ಪೂಜೆ ಬಗ್ಗೆ ಎಷ್ಟು ಗೊತ್ತಿರುತ್ತೋ ಅದಷ್ಟನ್ನು ಮಾತ್ರ ಮಾಡೋದಕ್ಕಾಗುತ್ತೆ. ಲೈಕ್ ನಾವು ಮನೇಲಿ ಮಾಡೋ ಪೂಜೆಗೂ ಭೂಮಿ ಪೂಜೆ ಮಾಡೋಕ್ಕೆ ಅದರದ್ದೇ ಆದಂಥ ಒಂದು ಕೆಲವೊಂದೊಂದು ಶಾಸ್ತ್ರಗಳಿರುತ್ತೆ, ಅದ್ರ ಪ್ರಕಾರನೇ ನಾವು ಮಾಡಬೇಕು. ಸೊ ನಾವು ಅಲ್ಲಿ ಹೇಳಿದಾಗ ಓಕೆ ಹಾಗೂ ಮಾಡ್ಬೋದಲ್ಲ ಅನ್ನೋ ಒಂದು ಥಾಟ್ ಬರುತ್ತೆ. ಸೊ ಪ್ರೆಸೆಂಟ್ ನಾವು ಅಲ್ಲಿ ಪೂಜೆ ಕುತ್ಕೊಂಡು ನೋಡಿದಾಗ ಗೊತ್ತಾಯಿತು, ಓಕೆ ಇಷ್ಟೊಂದೆಲ್ಲ ಇರುತ್ತಲ್ವಾ ಅಂತ. ಅವ್ರು ಪ್ರತಿಯೊಂದು ಮಂತ್ರ ಹೇಳೋದಿರ್ಬೋದು, ಪ್ರತಿಯೊಂದೂ ಕೂಡ ತುಂಬ ಲೈಕ್ ಅವ್ರ ಕೈಲೇ ಮಾಡಿಸೋದು ಒಳ್ಳೇದು ಅಂತ ನನಗನ್ನಿಸ್ತು. ಸೊ ಇವಾಗ ನಾವು ಪೂಜೆನ ಎಲ್ಲ ಸ್ಟಾರ್ಟ್ ಮಾಡಿಕೊಂಡು, ಸೊ ಇವಾಗ ಇವರು ಅಂದರೆ ಒಂದು ಮಡಕೆ ಟೈಪ್ ಅದನ್ನು ಕೊಡ್ತಾರೆ, ಅದಕ್ಕೆಲ್ಲ ಸಿರಿಧಾನ್ಯಗಳು ಈ ಥರದ್ದೆಲ್ಲ ಕೆಲವೊಂದೊಂದು ಏನು ಮೇ ಬಿ ಅದ್ರ ಹೆಸರುಗಳೆಲ್ಲ ನಂಗೆ ಕರೆಕ್ಟಾಗಿ ಅಷ್ಟು ಗೊತ್ತಿಲ್ಲ. ಸೊ ಕೆಲವೊಂದೊಂದು ಐಟಮ್ಸ್ಗೆಲ್ಲ ಅದರೊಳಗಡೆ ಅನಿ ಕೈಲಿ ನನ್ನ ಕೈಲಿ ಇಬ್ಬರೂ ಕೈಲೂ ಪೂಜೆ ಮಾಡಿಸಿ ಅದರೊಳಗಡೆ ಹಾಕಿಸ್ತಾಯಿದ್ರು. ನಮಗೆ ಮನೆ ಕಟ್ಟಬೇಕು ಅನ್ನೋದು ಆಲ್ಮೋಸ್ಟು ಅನಿ ಕನಸು. ಒಂದು 4-5 ಇಯರ್ಸ್ ಅಂತ ಅವರು ಸೊ ಒಂದು ಮನೆ ಕಟ್ಟಬೇಕು ಅಂತ ಯೋಚನೆ ಮಾಡ್ತಾಯಿದ್ರು. ಫೈನಲಿ ಆ ಟೈಮ್ ನಮಗೆ ಇವಾಗ ಕೂಡ ಬಂತು ಅಂತಲೇ ಹೇಳ್ಬೋದು. ಸೊ ಇದರಲ್ಲಿ ಅವರೆಂತೂ ಒಂದು ಮನೆ ಕಟ್ಟಬೇಕು ಕಟ್ಟಬೇಕು ಅಂತ ತುಂಬಾ ಅದಕ್ಕೋಸ್ಕರ ಅವರು ಸೊ ಡ್ರೀಮ್ ಮಾಡ್ತಾಯಿದ್ರು. ನಮಗೆ ಕಟ್ಟಬೇಕು ಅಂದಾಗೆಲ್ಲ ಏನಾದರೂ ಒಂದು ಪ್ರಾಬ್ಲಮ್ಸ್ಗಳು ಸ್ಟಾರ್ಟ್ ಆಗ್ತಾಯಿತ್ತು. ಲಾಸ್ಟು ನಾವು ನಮ್ಮ ಮಾವ ಇದ್ದಾಗಲೇ ನಾವು ಆ್ಯಕ್ಚುಲಿ ಇಲ್ಲಿ ಕನ್ಸ್ಟ್ರಕ್ಷನ್ ಮಾಡಬೇಕು ಅಂತ ಇದ್ದಿದ್ದು. ಅದಾದಮೇಲೆ ಅವ್ರು ಎಕ್ಸ್ಪೈರ್ಡ್ ಆದರು. ಸೊ ಅದಾದಮೇಲೆ ಅದರಿಂದ ನಮ್ಮ ಅತ್ತೆ ಎಕ್ಸ್ಪೈರ್ಡ್ ಆದರು. ಹಾಗಾಗಿ ಮತ್ತೆ ಅದ್ರ ಕಡೆ ನಾವು ಗಮನ ತೊಗೊಳಕ್ಕೆ ಬಿಟ್ಟೇ ಬಿಟ್ವು ನಾವು ಅದ್ರ ಯೋಚನೆನೇ. ಸೊ ಸದ್ಯಕ್ಕೆ ಇವಾಗ ಬೇಡ ಅಂತ. ಸೊ ನಾವು ಯೋಚನೆ ಮಾಡಿದಾಗ ಈ ಥರ ಆಗ್ತಾಯಿದೆಯಲ್ಲ ಬೇಡ ಅಂದ್ಬಿಟ್ಟು ಸುಮ್ಮನೆ ಆಗಿಬಿಟ್ವು. ಬಟ್ ಇವಾಗ ಐನವ್ರನ್ನೇ ಅದಕ್ಕೆ ಫಸ್ಟೇ ಅವರನ್ನು ಕೇಳ್ಕೊಂಡಿದ್ವು, ಈ ಥರ ಎಲ್ಲ ಆಗಿದೆ, ಸೊ ಇವಾಗ ನಾವು ಮಾಡ್ಬೋದು ಅನ್ನೋದಕ್ಕೆ ಇವಾಗ ಒಳ್ಳೆ ಟೈಮು, ಅವರಿಗೆ ಮನೆ ಕಟ್ಟೋ ಯೋಗನೂ ಕೂಡ ಇದೆ, ಸೊ ಇದು ಒಳ್ಳೆ ಟೈಮು ಸ್ಟಾರ್ಟ್ ಮಾಡಿ ಅಂತ ಹೇಳಿದರು. ಹಾಗಾಗಿ ಇವಾಗ ಸ್ಟಾರ್ಟ್ ಮಾಡಿದ್ವು. ನಮ್ಮ ಪೂಜೆ ಎಲ್ಲ ಆಲ್ಮೋಸ್ಟ್ ಮುಗಿಯೋ ಅಷ್ಟೊತ್ತಿಗೆ ಒಂದು 6 o'clock ಆಯಿತು, 6, 6:15 ಆಯಿತು. ಆದರೆ 6:15 ಆದ್ರೂ ನೀವು ನೋಡ್ತಾ ಇರ್ಬೋದು, ಸ್ವಲ್ಪ ಸ್ವಲ್ಪ ಬೆಳಕಾಗ್ತಾ ಇದೆ. ಬೆಳಕಾಗ್ತಾ ಇದ್ರು ಕೂಡ ನಮ್ಮ ಮೇಸ್ತ್ರಿ ಬಂದಿರಲಿಲ್ಲ, ಅವ್ರ ಮೇಸ್ತ್ರಿ ಐಟಮ್ ತೊಗೊಂಡು. ಸೊ ಐನವರು ಇನ್ನೇನು ಮಾಡೋಕ್ಕಾಗಲ್ಲ. ಸೊ ಇವಾಗ ಪೂಜೆ ಎಲ್ಲ ಆಯ್ತಲ್ವ, ಇವಾಗ ಬಂದ್ಬಿಟ್ಟು ಫುಲ್ಲು ನಮ್ಮ ಭೂಮಿಗೆ ಇದನ್ನು ಹಾಕಿಸ್ತಾ ಇದ್ದಾರೆ, ಗಂಜಲನ ಇದು ಮಾಡ್ಕೊಬನ್ನಿ ಅಂತ. ಸೊ ಫುಲ್ ಗಂಜಲನ ಪ್ರೋಕ್ಷಣೆ ಮಾಡಿಕೊಂಡು ಹಾಗೆ ಅದರ ಹಿಂದೆ ಹನಿಗೆ <clears throat> may be ಇದು ಪುರಿ ಅದು ಹೇಳ್ತಾರಲ್ಲ, ಅದು ಭತ್ತದಿಂದ ಭತ್ತದ ಹರಳು ಅದನ್ನು ಎಲ್ಲ ಇದು ಮಾಡ್ಕೊಬನ್ನಿ ಅಂತ ಹೇಳಿದ್ರು. ಹಾಗೆಯೇ ಧಾನ್ಯಗಳನ್ನು ಕೂಡ ಅವರು ಫುಲ್ಲು ನಮ್ಮ ಸೈಟಿಗೆ ಚೆಲ್ಲಿಸಿದ್ರು. ಧಾನ್ಯಗಳ ಚೆಲ್ಸೋದು ನಾವು ಕೇಳಿದ್ವು ಏನಕ್ಕೆ ಅಂತ. ಅವ್ರು ಹೇಳಿದ್ರು, ಫಸ್ಟು ಏನಂತ ಅಂದರೆ ನಾವು ಮನೆ ಕಟ್ಟಿ ಸೊ ಅದ್ರ ಒಳಗಡೆ ಗೋವು ಬಂದು ಒಳಗಡೆ ಬಂದು ಇದು ಮಾಡೋದಕ್ಕಿಂತ ಸೊ ಇವಾಗೇನೆ ನಾವು ಧಾನ್ಯಗಳೆಲ್ಲನೂ ಹಾಕಿ ಅದು ಬೆಳೆದು ಸೊ ಹಸುಗಳು ಬಂದು ಅದನ್ನು ತಿಂದು ಅಲ್ಲಿ ಗಂಜಲ ಇರ್ಬೋದು ಹಾಗೆ ತಪ್ಪೆ ಅದನ್ನು ಹಾಕಿ ಹೋದರೆ ಸೊ ಅದು ಒಳ್ಳೇದಂತೆ. ಸೊ ಅಲ್ಲಿ ಅದು ತೃಪ್ತಿಯಾಗಿ ಅಲ್ಲಿ ಅಕಸ್ಮಾತ್ ಜಾಗದಲ್ಲಿ ಏನಾದರೂ ದೋಷ ಇದ್ದರೆ ಅದೆಲ್ಲ ಕ್ಲಿಯರ್ ಆಗುತ್ತೆ ಅಂತ ಅವ್ರು ಹೇಳಿದ್ರು. ಇದು ಗೊತ್ತಿಲ್ಲದವ್ರು ಏನು ಮಾಡ್ತಾರೆ ಅಂದರೆ ಮನೆ ಎಲ್ಲ ಕಟ್ಟಿ ಆಮೇಲೆ ಗೋವನ್ನ ಒಳಗಡೆ ಕರ್ಕೊಬರ್ತಾರೆ. ಆ್ಯಕ್ಚುಯಲ್ ಪ್ರೊಸೀಜರ್ ಇರೋದು ಈ ಥರ ಅಂತ ಹೇಳಿದ್ರು. ಓಕೆ, ನಮಗೂ ಗೊತ್ತಿರಲಿಲ್ಲ, ಅದೊಂದು ತಿಳ್ಕೊಂಡು. ಸೊ ನೋಡ್ತಾ ಇರ್ಬೋದು ಇಲ್ಲಿ ಎಷ್ಟು ನೀಟಾಗಿ ಕ್ಲೀನ್ ಮಾಡಿ ಅಂತ ಹೇಳ್ಬೋದು. <laughs> ನಾವು ಹೇಳಿದ್ವು, ಬಟ್ ಅವ್ರು ನೋಡಿ ಇಲ್ಲಿ ಎಲ್ಲ ಕಲ್ಲು ಎಲ್ಲ ಅಲ್ಲೇ ಬಿಟ್ಬಿಟ್ಟು ಇದು ಮಾಡಿದ್ದಾರೆ. ಸೊ ನಾವು ಅಲ್ಲಿಂದ ಇಲ್ಲಿ ಬರೋಕ್ಕೂ ಆಗಿರಲಿಲ್ಲ. ಇದು ಕ್ಲೀನ್ ಮಾಡೋದಕ್ಕೆ ನಾವು ಒಂದು 2000 ಪೇ ಮಾಡಿದ್ವು. ಬಟ್ ಅವರೇನು ಜಸ್ಟ್ ಗಿಡಗಳನ್ನ ಕಿತ್ತಾಕ್ಬಿಟ್ಟು ಹೋಗಿದ್ರು ಅಷ್ಟೇ. ಗಿಡಗಳು ಅಷ್ಟೇ, ಫ್ರಂಟಲ್ಲಿ ಅಷ್ಟೇ ಒಂದು ಸ್ವಲ್ಪ ಗಿಡಗಳಿತ್ತು. ಇನ್ನು ಮಾಮೂಲಿ ಸೈಟು ಹಿಂದೆ ಎಲ್ಲ ಅಷ್ಟೊಂದೇನು ಗಲೀಜಿರಲಿಲ್ಲ, ಮುಂದೆನೇ ಮಾತ್ರ ಒಂದೆರಡು ದೊಡ್ಡ ದೊಡ್ಡ ಗಿಡಗಳಿತ್ತು. ಸೊ ಅಷ್ಟನ್ನು ಕಿತ್ಬಿಟ್ಟು ಹೋಗಿದ್ರು. ನಾವು ಪಕ್ಕದಲ್ಲಿದ್ದು ನೋಡ್ಕೊಂಡು ಕೆಲಸ ಮಾಡಿಸಿದ್ರೆ ಒಳ್ಳೇದು. ಈ ಥರ ನಾವೆಲ್ಲೋ ಒಂದು ಕಡೆ ಇದ್ದು ಮಾಡಿಸ್ತೀವಿ ಅಂದರೆ ಈ ಥರನೇ ಆಗ್ತಾ ಇರತ್ತೆ, ಏನೂ ಮಾಡೋಕ್ಕಾಗಲ್ಲ. ಸೊ ಇದು ನಮ್ಮದೇ ಮಿಸ್ಟೇಕ್ ಅಂತ ಹೇಳ್ಕೊಂಡು. ಇನ್ನೊಂದಂದರೆ ಅಲ್ಲಿ ಕುತ್ಕೊಳ್ಳೋದು ಪಾಪ ಏನವ್ರಿಗೆ ಅವ್ರಿಗೂ ಸ್ವಲ್ಪ ಪ್ರಾಬ್ಲಮ್ ಆಗ್ತಾಯಿತ್ತು. ಅಲ್ಲಿ ಅವ್ರಿಗೆ ಹಳ್ಳದಿನೇ ಐತಲ್ಲ, ಅವ್ರಿಗೂ ಕರೆಕ್ಟಾಗಿ ಇದಾಗ್ತಾ ಇರಲಿಲ್ಲ. ಇವಾಗ ಪೂಜೆ ಎಲ್ಲ ಮುಗಿಸಿ ಸೊ ಅರ್ಶಿನ ಕುಂಕುಮ ಇಟ್ಟಿದ್ದಂಥ ನಿಂಬೆಹಣ್ಣು ಅದ್ರ ಮೇಲೆ ಕರ್ಪೂರ ಹಚ್ಚೋದಕ್ಕೆ 8 ದಿಕ್ಕಿಗೂ ಎಲ್ಲ ಕಡೆ ಇಟ್ಕೊಬನ್ನಿ ಅಂತ ಹೇಳಿದ್ರು. 8 ಮೂಲೆಯಲ್ಲಿ ಇಡಿ ಅಂತ ಹೇಳಿದ್ರು. ಸೊ 8 ಮೂಲೆಯಲ್ಲಿ ಇದನ್ನೆಲ್ಲ ಇಟ್ಕೊತಾ ಇದ್ದೀನಿ.
ಬಾ ಮುಂದೆ ಬಂದು ತಿರ್ಗಾ ರೈಟ್ ಲೆಫ್ಟ್ ಎತ್ಕೊಂಡು ರೈಟು. ಹಾಂ. ಹ್ಞೂ ಸರಿ. ಹ್ಞೂ.
ನಾನು ಆ್ಯಕ್ಚುಲಿ ಏನು ಅನ್ಕೊಂಡೆ ಗೊತ್ತಾ,
ಭೂಮಿಂ ವಿಶ್ವತೋ ಗತ್ವಾ ಅತ್ಯತಿಷ್ಠತ್ಪ್ರಜಾಮೂಲಂ ಪುರುಷ ಏವೇದಂ ಸರ್ವಂ ಯತ್ಭೂतं ಯಚ್ಚ ಭವ್ಯಂ ತನ್ನೇನಾತಿರೋಹತಿ.
ನಮಃ ಓಂ ಖಟ್ವಾಂಗಿನೇ ನಮಃ ಓಂ ವಿಷ್ಣುವಲ್ಲಭಾಯ ನಮಃ ಓಂ ಶ್ರೀಕೃಷ್ಣಾಯ ನಮಃ ಓಂ ಅಂಬಿಕಾನಾಥಾಯ ನಮಃ ಶ್ರೀಕಂಠಾಯ ನಮಃ ಭಕ್ತವತ್ಸಲಾಯ ನಮಃ ಭವಾಯ ನಮಃ ಸರ್ವಾಯ ನಮಃ ಸರ್ವೋತ್ಕೃಷ್ಟಾಯ ನಮಃ ಶ್ರೀಕಂಠಾಯ ನಮಃ ಸರ್ವಾಪ್ಯಾಯ ನಮಃ ಓಂ ಉಗ್ರಾಯ ನಮಃ ಓಂ ಕವರ್ತಿನೇ ನಮಃ ಓಂ ಕಾಮಾರಯೇ ನಮಃ ಓಂ ಅಂಧಕಾಸುರಸೂದನಾಯ ನಮಃ ಓಂ ಗಂಗಾಧರಾಯ ನಮಃ ಓಂ ಲಲಾಟಾಕ್ಷಾಯ ನಮಃ ಓಂ ಕಾಲಕಾಲಾಯ ನಮಃ ಓಂ ಕೃಪಾನಿಧೇ ನಮಃ ಓಂ ಭೀಮಾಯ ನಮಃ ಓಂ ಪರಶುಹಸ್ತಾಯ ನಮಃ ಓಂ ಮೃಗಪಾಣಯೇ ನಮಃ ಓಂ ಜಟಾಧರಾಯ ನಮಃ ಬ್ರಹ್ಮಣಪಹೃದೇಕದೈವೇಜಮಾನಾಯುಷ್ಟೇಜೋ ದಧಾತಿ. ಓಂ ಸಂತ್ರಶ್ಚಂದನಮುಭಯಂ ಸಮಾಕೃತಮಸ್ಮಭ್ಯಂ ದತ್ತಾಮೃಣಸ್ಯ ಮನ್ಯೋಭಿಯಂ ದದಾನ ಹೃದಯೇಶತ್ರವಪರಾಜಿತಾಗೋ ಅಪನಿಲಯಂತಾಂ. ಓಂ ಷಡಂಗಂ ರಕ್ತಾಂಬುಜಸಂಸ್ಥಿತಂ ಸಪ್ತಾಶ್ವರತಿनं ಹಿರಣ್ಯವರ್ಣಂ ಚತುರ್ಭುಜಂ ಪದ್ಮದ್ವಯಾಭಯವರದಹಸ್तं ಕಾಲಚಕ್ರಪ್ರಣೇತಾರಂ ಶ್ರೀಸೂರ್ಯನಾರಾಯಣಂ ಯ ಏವಂ ವೇದಾಖಯಡಕ್ಕಿಯಂ. ಮಂಗಳನೀರಾಜನಂ ದರ್ಶ್ಯಾಮಿ. ನೀರಾಜನಾಂತರ್ಯಾಚಂ ಸುಪ್ಯಾಮಿ. ಆಚಮನಾಂತರಂ ಪರಿಮಳ ಪತ್ರಪುಷ್ಪಾಣಿ ಸಮರ್ಪಯಾಮಿ. ರಕ್ಷಾಂ ಧಾರಯಾಮಿ. ಇಂದ್ರಸ್ತೋಮೇನ ಪಂಚದಶೇನ. ಅಭ್ಯಾಸ ಇದೆಯಾ?
ಅದಕ್ಕೆ ಇಲ್ಲ.
ತೊಳಿ ಇರಲಿ, ಗಾಳಿ ಅಲ್ಲ. ಏನಮ್ಮ, ಹೂವು ಎಲ್ಲ ಇದರಲ್ಲಿ ಹಾಕಿದ್ದೀನಿ. ಹೂವು ಎಲ್ಲ ಪೂಜೆ ಮಾಡಿಬಿಟ್ಟು ಅದಕ್ಕೆ ಐಟಮ್ಸ್ಗೆ
ಅದು ಇದು ಪಕ್ಕದಲ್ಲಿ
ಸ್ವಲ್ಪ ಅಷ್ಟಾಂಗ ಇದರಲ್ಲಿ ಇಟ್ಟಿರ್ತೀನಿ. ಹಾಂ, ಅದೇ ಅದರಿಂದ ಇಡೋದು.
ಕೊನೆ ಆ ಕೊನೆ ನಾನು ಸೇರ್ಸಿ ಹೇಳ್ತಾ ಇರೋದು. ಈ ಕೊನೆ ಆ ಕೊನೆನ ಹಂಗೆ.
ಚಪ್ಪಲಿ ಬಿಚ್ಚು ಮಗನೇ.
ಒಂದ್ಸಲ.
ಅದಕ್ಕೆ ನಾನು ಸುಮ್ಮನೆ ಇರ್ತಿದ್ದೆ.
ಅದಕ್ಕೆ ಯಾವಾಗ್ಲೂ ಪಂಚೆ ಉಟ್ಕೊಂಡು ಅಭ್ಯಾಸ ಮಾಡ್ಕೋಬೇಕಲ್ಲಿ.
ಒಂದೇ ಸಮ ಹಿಡ್ಕ, ಹಿಂಗ್ ಹಿಡ್ಕೊಂಡು ಹಿಂಗೆ ಸಿಗಾಕ, ಹಿಂಗೆ ಹಿಂಗೆ.
ನೋಡಿ, ನಮ್ಮ ಮನೆಯವ್ರಿಗೆ ಪಂಚೆ ಉಟ್ಕೊಳ್ಳೋದಕ್ಕೆ ಬರಲ್ಲ.
ಹಂಗೆ ಟೈಟಾಗಿ ಹಂಗೆ ಸಿಗಾಕ ಹಂಗೆ. ಇದು ಹೊಡೆದಾರ ಐತಲ್ಲ, ಅದಕ್ಕೆ ಹಾಕು, ಸಿಗಾಕ. ಬೀಳ್ತೀಯ ಅಲ್ಲಿ, ಬೀಳ್ತೀಯ.
ಬಾರ ಈ ಕಡೆ.
ಹೇಳ್ತಾ ಇದ್ದೀನಿ.
ಕರ್ಕೊಬರ್ನ ಅಲ್ಲೋಡ.
ಬಸ್ ಬಾ ಮಗ್ನೆ, ಎಲ್ಲ ಹೋಗ್ತಾ ಇದ್ದೆ. ಪೂಜೆ ಎಲ್ಲ ಮುಗಿಸಿ ಐನವ್ರು ಹೊರಟ್ರು. ಸೊ ಮೇಸ್ತ್ರಿ ಸಾಮಾನು ಬಂದಮೇಲೆ ನೀವು ಇಟ್ಕೊಂಡು ಅವ್ರ ಕೈಲಿ ಪೂಜೆ ಮಾಡಿಸಿ ಅಂತ, ಯಾವ್ಯಾವ ಥರ ಮಾಡಬೇಕು ಅಂತ ಎಲ್ಲ ಹೇಳಿಬಿಟ್ಟು ಅವ್ರು ಹೋದರು. ಸೊ ಅವರು 6:40 ತನಕ ವೆಯ್ಟ್ ಮಾಡಿದರು. ಸೊ ಅವರು ಬಂದಿಲ್ವಲ್ಲ, ಅವ್ರಿಗೆ ಇನ್ನೊಂದು ಪೂಜೆ ಇತ್ತಂತೆ. ಹಾಗಾಗಿ ಅವರು ನಮ್ಮ ಪೂಜೆ ಮುಗಿಸ್ಕೊಟ್ಟು ಅದನ್ನೊಂದು ಪೆಂಡಿಂಗಲ್ಲಿ ಬಂದಮೇಲೆ ಅವರೇ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಹೊರಟ್ರು. ನೋಡಿ, ಇಲ್ಲಿ ಕಾಲಲ್ಲಿ ಬಂದ್ಬಿಟ್ಟು ನಿದ್ದೆ ಹೊಡಿತಾಳೆ. ಇದು ಬೆಳಗ್ಗೆ ಬೇಗ ಎಬ್ಬಿಸಿದೆ, 3 ಗಂಟೆಗೇನೆ ನಿದ್ದೆ. 3 ಗಂಟೆಗೆ ಎದ್ರು ನೋಡಿ, ಲಿಪ್ಸ್ಟಿಕ್ ಹಾಕೊಳ್ಳೋದು ಮಾತ್ರ ಮಿಸ್ ಮಾಡಿಲ್ಲ ನಮಗೆ ಇವತ್ತು. ಅಲ್ಲ, ಅತ್ತೆ ಹತ್ರ ಹೋಗು.
ಬಾ, ಎತ್ತೆತ್ರ ಬಾ.
ಹೋಗ, ಅತ್ತೆ ಎತ್ಕೊಳ್ಳೋದಂತ. ಬಸ್ಸಿ ಎಲ್ಲ ಹೋಗ್ತಿದ್ದಿ? ಬರೋ, ಪಪ್ಪ ಹತ್ರ ಹೋಗಿ ಬಸ್ಸಿ.
ಅಲ್ಲಿ ನೋಡು ಮಮ್ಮಿನ.
ಕಿರುದಿ.
ಮಮ್ಮಿನ.
ಬೇಕು ಅಂತಾನೆ From here you can go. No, they have not given for yours because
So just ಇವಾಗ ಪೂಜೆ ಎಲ್ಲ ಮುಗೀತು. ಪೂಜೆ ಮುಗಿದ್ಮೇಲೆ ನೋಡಿ, ಅಲ್ಲಿ ನಮ್ಮ ಕ್ಯೂಟಿ ಇವಾಗ ಹೋಗ್ಬಿಟ್ಟು ಪೂಜೆ ಮಾಡ್ತಾ ಇದ್ದಾಳೆ. ಸೊ ಇನ್ನು ಮೇಸ್ತ್ರಿ ಬಂದಿಲ್ಲ, ಅವ್ರ ಐಟಮೇ ಪೂಜೆ ಮಾಡಬೇಕು ಅಂತ ವೆಯ್ಟ್ ಮಾಡ್ತಾ ಇದ್ದೀವಿ ಅವ್ರಿಗೋಸ್ಕರ. ಸೊ ನಮ್ಮದೆಲ್ಲ ಪೂಜೆ ಮುಗಿದು ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ. ಸೊ ನಮ್ಮದು ಇವತ್ತು ಪೂಜೆ ಇದ್ದಿದ್ದು 5 ಓ ಕ್ಲಾಕಿಂದ 6 ಓ ಕ್ಲಾಕ್ ಒಳಗಡೆ ಮಾಡಬೇಕು ಅಂತ. ಸೊ 6 ಓ ಕ್ಲಾಕ್ ಒಳಗಡೆ ಪೂಜೆ ಆಯಿತು. ಇವಾಗ ಆಲ್ಮೋಸ್ಟ್ 6:30 ಆಗ್ತಾಯಿದೆ, ಇನ್ನೂ ಬಂದಿಲ್ಲ ಅವರು ಮೇಸ್ತ್ರಿ ಅವರು. ಅವ್ರದ್ದು ಗುದ್ಲಿ ಅದೆಲ್ಲ ಏನಿರುತ್ತೆ, ಸೊ ಅದನ್ನೆಲ್ಲ ಇಟ್ಬಿಟ್ಟು ಪೂಜೆ ಮಾಡಬೇಕಲ್ಲ, ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ. ಇನ್ನು ಎಷ್ಟೊತ್ತಿಗೆ ಬರ್ತಾರೋ ಗೊತ್ತಿಲ್ಲ, 5 ನಿಮಿಷ 5 ನಿಮಿಷ ಅಂತ ಹೇಳ್ತಾನೆ ಇದ್ದಾರೆ. ಅಪ್ಪ, ಫಾಗ್ ಎಷ್ಟು ಬೀಳ್ತಾ ಇದೆ ಅಂದರೆ ಫುಲ್ಲು ಹೆವಿ ಕೋಲ್ಡ್ ಚಳಿ ಆಗ್ತಾ ಇದೆ ಇಲ್ಲಿ. ಸೊ ಎಲ್ಲ ರೆಡಿಯಾಗಿ ಫೈನಲಿ ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ವಿ. ಇದು ಇವಾಗ ನಾವು ಪ್ರೆಸೆಂಟ್ ಮನೆ ಕಟ್ತಾ ಇರೋ ಏರಿಯಾ. ಸೊ ಎಲ್ಲ ಆಲ್ಮೋಸ್ಟ್ ಕಟ್ಟಿ ಫುಲ್ ಫುಲ್ ಆಗಿದೆ. ಎರಡು ಸೈಟ್ ಅಷ್ಟೇ ಖಾಲಿ ಇದೆ ನಮ್ಮದು, ಅದೊಂದು ಖಾಲಿ ಇದೆ ಅಷ್ಟೇ. ಇನ್ನೆಲ್ಲ ಕಟ್ಟಿದ್ದಾರೆ. ಹಾಂ,
ನೋಡು, ಅದೇನು ಆನ್ ಮಾಡ್ಯಾವ್ರೆ.
ಈಗ ಮಾಡಬೇಡ, ಬಾರೋ ಹಸೋ. ಓಯ್, ಬರಲ್ಲ ನೀನು? ಬರಲ್ಲೇನಾ? ಹಾಂ, ಬಾಸದು ಜುಟ್ಟು ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಹೆಬ್ಬುಲಿ ಜುಟ್ಟು, ಹೆಬ್ಬುಲಿ ಬಸ್ಸು, ಹೆಬ್ಬುಲಿನ ನೀನು? ಅದೆಲ್ಲಿ ತೂರ್ಕೊತಾ ಇದೀಯಾ? ಹಾ ಬಸ್ಸ ಮೆಕ್ಯಾನಿಕ್ ರಾಜ. ಆ ಕಡೆ ಸೈಡ್ ಅಂತೆ ಸರ್.
ಇಲ್ಲಿ ಓಪನ್ ಮಾಡಿ ಇಲ್ಲಿ ಇಲ್ಲಿ ಕೊಡ್ಬೇಕಾಗಿತ್ತು ಪೈಪು.
ಆ ಕಡೆ ಸೈಡ್ ಇದೆ. ಪೈಪಾ?
ಅಲ್ಲ, ಇವರು ಅಂತದ್ದು ಇಲ್ಲಿ ಇದ್ರ ಕೊಟ್ಟು ಇಲ್ಲಿ ಓಪನ್ ಮಾಡಿ ಇಲ್ಲಿ ಕೊಡ್ಬೇಕಾಗಿತ್ತು.
ಹಾಂ.
ಅದು ಕುಂಕುಮ ಅರ್ಶಿನ
ಹಾಂ.
ನೀರಲ್ಲಿ ಮಿಕ್ಸ್ ಮಾಡಿರ್ಬೇಕಾ? ಆ ತೊಳಿಬೇಕಾ?
ಸುಮ್ಮನೆ ನೀರು ಹಾಕ್ತಾರೆ ಅಷ್ಟೇ.
ತಟ್ಟೆಯಲ್ಲಿಡು ನೀನು.
ಅದು ನೀರು ಕೆಳಗಡೆ.
ಹಾಕ್ಲಮ್ಮ ಅದಕ್ಕೆಲ್ಲ ನೀರು?
ಹ್ಞೂ, ಕೊಡು, ಅಂಕಲ್ ಹಾಕೋತಾರೆ. ಹಾಂ, ಸಾ ಟಚ್ ಮಾಡಿ ಬಿದ್ದೋಗ್ಬಿಡುತ್ತೆ ಆಮೇಲೆ. ಸುಮ್ಮನೆ ಜಸ್ಟ್ ಇದು ಮಾಡಷ್ಟೇ.
ಹೇಳ್ಸ್ಬೇಕು, ಅದನ್ನು ತೊಳಿಬೇಕಂತಂದ್ರೆ.
ಹ್ಞೂ.
ಇದನ್ನ.
ಯಾವುದು ಯಾವುದು?
ಇಲ್ಲಿ
ಅಲ್ಲ ಸೊಳ್ಳೆ.
ಈ ಕಡೆ, ಈ ಕಡೆ.
ಅಮ್ಮ.
ಈ ಕಡೆ ಬಾ.
ಈ ಕಡೆ ಪರ್ಶು.
ಹಾಂ.
ಇದ್ರಲ್ಲಿ ಹಾಕ್ಲಪ್ಪ.
ಹಾಂ, ಅಲ್ಲಿ
ಹಾ, ಅಲ್ಲಿ
ರೋಡಿಗೆ ಹಾಕ್ಬಿಟ್ಟು
ರೋಡಲ್ಲಿ ಹಾಕ್ಬಿಟ್ಟು, ರೋಡ್
ವಸಿ ರೋಡಲ್ಲಿ.
ರೋಡ್ಗೆ ಹೋಗು.
ಫೋನ್ ಬಂತು ನೋಡು.
ಹಾಕ್ಬಿಟ್ಟು ಅದು ನಿಂಬೆಹಣ್ಣು ಇದು ಮಾಡಿಬಿಡಿ, ತೊಳೆದ್ಬಿಡಿ ಅಷ್ಟು.
ತಿರ್ಕೋ ಈ ಕಡೆ.
ಅಲ್ಲ,
ಸೈಡ್ ಕಡೆ ತಿರ್ಕೊಳ.
ಇಲ್ಲೇ ಇದ್ದೀನಪ್ಪ ಇನ್ನ.
ತಿರ್ಕೊಂಡು ಮಾಡಿ.
ನೀನಲ್ಲಿ? ಹಾಂ ಹಾಂ.
ಹ್ಞೂ.
ಹತ್ತು ಹೇಳಮ್ಮ.
ಎಲ್ಲ ನೀಟಾಗಿ ಅವ್ರ ಜೊತೆನೆ ಪೂಜೆ ಆಗಿರೋದು.
ಅದೇ ಏ ಅದೇ ಎತ್ತಿ ಅವ್ರ ಕೊಡೆ, ಸ್ವೀಟ್ ಕೊಡೋದು ನಂದು.
ಬರುವಾಗ ಇಲ್ಲಿ ಲಾರಿ ಒಂದು ಬಿದ್ದು ಆಕ್ಸಿಡೆಂಟ್ ಆಗ್ಬಿಟ್ಟು ಅದಕ್ಕೆ ಲೇಟ, ಫುಲ್ ಟ್ರಾಫಿಕ್ ಜಾಮ್.
ಕೊಟ್ಟು ಅಮ್ಮ ಕೊಡ್ತು.
ಹಾ ಹಾ
ಹೌದಾ?
ಲಾರಿ ಒಂದು ಬಂದ್ಬಿಟ್ಟು ಕಾರ್ ಒಂದು ಹಿಂದೆ ಬಂದು ಹೋಗಿರೋ ಲಾರಿಗೆ ಹಿಂದೆ ಬಂದ್ಬಿಟ್ಟು ಫುಲ್ ಪಚ್ಚಿಡಿ ಆಗ್ಬಿಡುತ್ತೆ ಕಾರ್.
ಹಾ.
ಬಂದು ಹೊಡೆದಿರೋದಿಲ್ಲ.
ಕಾರೇ ಅವನೇ ಹೊಡೆದಿರೋದು ಬಿಡ. ಅದು ಕ್ಯಾಬ್ ಅವನು ಯಾರು ಎಲ್ಲ.
ಕ್ಯೂಟಿ.
ನೋಡ ವಾಸ, ಕೆಳಗಡೆ ಬಿಸಾಕಿದ್ದಲ್ಲ, ಎತ್ಕೊಂಬಂದು ಬಿಸಾಕ
ಸೊ ಹಿಂಗೋ ಫೈನಲಿ ಎಲ್ಲ ಪೂಜೆ ಎಲ್ಲ ತುಂಬಾ ಚೆನ್ನಾಗಾಯ್ತು.
ಅದಕ್ಕೆ ಏನಿಲ್ಲ.
ಬಿಸಾಕೊಂಡೆ.
ಇದನ್ನ ಏನು ಮಾಡಲಿ?
ಎಲ್ಲಪ್ಪ, ಈ ಕಡೆ, ಈ ಕಡೆ ಬಾ. ಅಲ್ಲಿ ಇದ್ರ ಹತ್ರ ಹಾಕ್ಬಿಡು.
ಏನ್ರ?
ಅಲ್ಲಿ, ಅಲ್ಲಿ ಭೂಮಿ ಪೂಜೆ ಮಾಡಿದೀವಲ್ಲ, ಅಲ್ಲಿ ಹಾಕು.
ಇಲ್ಲ ನಾನು ಹಿಂಗೆ ಹಾಕ್ತೀನಿ.
ಹಾ, ಗುದ್ಲಿ ಇದು. ಹಾ,
ಬಾರ ಈ ಕಡೆ.
ವೃದ್ಧಿ ನೋಡಿ.
ಇದು ಏರಲ್ಲಿ ಫ್ಲೈಓವರ್ ಹಾಕ್ತೀವಲ್ಲ, ಫ್ಲೈಓವರ್ ಎಲ್ಲ
ಶಟ್ರು ಬಿಚ್ಚಾಕ್ತೀನಿ ಮಾ.
ಹಾ,
ಶಟ್ರು ಬಿಚ್ಚಾಕ್ತೀನಿ.
ಈ ಮೆಟ್ರೋ ಬಂದು ಫುಲ್ ರೋಡ್ ಚಿಕ್ಕದು ಮಾಡ್ಬೋದಲ್ಲ, ಎಲ್ಲ
ಬಿಚ್ಚಮ.
ಅಮ್ಮ, ನಾಲ್ಗೆ ಚಟ್ಟಿ ಬಿಚ್ಚ.
ಫುಲ್ ಟ್ರಾಫಿಕ್ ಜಾಮ್.
ಅಮ್ಮ, ನಾನು ಬಿಚ್ಚ.
7 ಗಂಟೆ ಆಯ್ತು ಅಂದ್ರೆ ಫುಲ್.
ಏನು ಶಟ್ರು ಬಿಚ್ಚಾಕ್ಬೇಕಾ? ಸರಿ, ಅದೇಳಿ ಬಿಚ್ಚಾಕ್ತೀನಿ.
ಆಮೇಲೆ ಬರ್ತೀವಿ, ಯಾಕಂದ್ರೆ
ಹಾ, ಹೇಳಿರ್ತೀವಿ. ವಸಿ
ಇವಾಗ ಅದುವರೆಗೂ ನೋಡ್ಕೊಳಾರ ಯಾರಾದ್ರು?
ವಶಿ ವಶಿ. Hi guys, welcome back. So ಇವಾಗ ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವು. ಟೈಮ್ ಬಂದು 8:45 ಆಗಿದೆ. ಸೊ ನಾವು ಸೈಟ್ ಹತ್ರ ಎಲ್ಲ ಹೋಗೋ ಅಷ್ಟೊತ್ತಿಗೆ ಆಲ್ಮೋಸ್ಟು 5 ಓ ಕ್ಲಾಕ್ ಎಲ್ಲ ನಾವು ಸೈಟ್ ಹತ್ರ ರೀಚ್ ಆಗಿದ್ವು. ಪೂಜೆ ಟೈಮಿಂಗ್ಸ್ ಹೇಳಿದ್ದು ನಮಗೆ 5 ಇಂದ 6 ಒಳಗಡೆ ಪೂಜೆ ಮಾಡಬೇಕು ಅಂತ. ಸೊ ಅನಿ ಹೆಸರಲ್ಲಿ ಅದೇ ಡೇಟು ಮತ್ತೆ ಡೇ ಫ್ರೈಡೇ ಆ ಟೈಮಲ್ಲೇ ಪೂಜೆ ಮಾಡಬೇಕು ಅಂತ ಹೇಳಿದ್ರು. ಸೊ ಹಾಗಾಗಿ ಪೂಜೆ ಕೂಡ ತುಂಬ ಚೆನ್ನಾಗಿ ಮಾಡಿಕೊಟ್ರು ಅವ್ರು. ನಮಗೆ ತುಂಬ ವರ್ಷದಿಂದ ಗೊತ್ತಿರೋ ಏನೋರು, ನಮ್ಮ ಮದುವೆ ಮಾಡಿಸಿದ್ದು ಕೂಡ ಅವರೇನೆ. ಸೊ ನಮ್ಮ ಮನೇಲಿ ಯಾವುದೇ ಫಂಕ್ಷನ್ ಇದ್ರೂ ಅವರೇ ಮಾಡೋದು. ಹಾಗಾಗಿ ಅವ್ರಿಗೆ ಹೇಳಿದ್ದು. ಸೊ ತುಂಬ ಚೆನ್ನಾಗಿ ಪೂಜೆ ಕೂಡ ಮಾಡಿಕೊಟ್ರು.
ಸೊ ನಾನು ಈ ವ್ಲಾಗ್ನ ತುಂಬ ಲೆಂತಿ ಮಾಡೋದಕ್ಕೆ ಹೋಗಲ್ಲ, ಈ ವ್ಲಾಗ್ನ ಎಲ್ಲ ಎಂಡ್ ಮಾಡ್ತಾ ಇದ್ದೀನಿ. ಇದು ಒಂದು ನಮ್ಮ ಲೈಫಲ್ಲಿ ಒಂದು ಫ್ರೆಶಿಯಸ್ ಮೂಮೆಂಟ್ ಅಂತ ಅನ್ಕೊಂತೀನಿ, ಒಂದು ಹ್ಯಾಪಿ ಮೂಮೆಂಟ್. ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಬೇಕು ಅಂತ ಅನ್ನಿಸ್ತು. ನಮ್ಮ ಜೀವನದಲ್ಲಿ ಏನೋ ಒಂದು ನೆಕ್ಸ್ಟ್ ಸ್ಟೆಪ್ಪು ನನ್ನ ಹಸ್ಬೆಂಡ್ ತಗೊಂಡಿದ್ದಾರೆ. ಸೊ ಇದರಲ್ಲಿ ಸೇವ್ ಮಾಡ್ಕೊಂಡು ಇಟ್ಕೊಳ್ಳೋಣ. ಸೊ ನೆಕ್ಸ್ಟು ಅದು ನೋಡೋದಕ್ಕೂ ನಮಗೂ ಖುಷಿ ಆಗಬೇಕು, ಹಾಗೆ ನಿಮ್ಮ ಜೊತೆ ಕೂಡ ಇದನ್ನು ಶೇರ್ ಮಾಡ್ಕೊಳ್ಳೋಣ ಅನ್ನಿಸ್ತು. ಹಾಗಾಗಿ ಈ ವಿಡಿಯೋನ ಶೇರ್ ಮಾಡ್ಕೊತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ ಕೂಡ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಸೊ ನಾನು ನೆಕ್ಸ್ಟ್ ಹೊಸ ಬ್ಲಾಗ್ ಜೊತೆ ಸಿಗ್ತೀನಿ. ಎಲ್ಲರಿಗೂ bye. Thank you for watching. Lots of love. Bye.